ಅವ್ರ ಮುಂದೆ ಮಾತಾಡಿದ್ರಂತೆ. ಇದು ಎರಡು ರಾಷ್ಟ್ರೀಯ ಪಕ್ಷಗಳ ಕರ್ನಾಟಕದ ಒಳಗಿನ ಬೆಳವಣಿಗೆ. ನಾವು ಮುಂದಿನ ಸುದ್ದಿಗೆ ಹೋಗೋಣ, ನ್ಯಾಷನಲ್ ನ್ಯೂಸ್ಗೆ. ಅಕ್ಟೋಬರ್ ನವೆಂಬರ್ನಲ್ಲಿ ಅಥವಾ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಬಿಹಾರದಲ್ಲಿ ವಿಧಾನಸಭಾ ಚುನಾವಣೆಗಳಾಗುವ ಸಾಧ್ಯತೆ ಇದೆ. ಈಗಾಗಲೇ ಅದರ ತಯಾರಿ ಶುರುವಾಗಿದೆ. ತಯಾರಿ ಶುರುವಾಗಿದೆ ಅಂದರೆ ನೀವು ಸೆಂಟ್ರಲ್ ಬಜೆಟ್ ನೋಡಿದರೆ ಗೊತ್ತಾಗ್ತಿತ್ತು ಇದು ಬಿಹಾರದ ತಯಾರಿ ಅಂತ. ಅದರ ಭಾಗವಾಗಿ ಅಮಿತ್ ಶಾ ಅವರು ಸೀತಾಮಾತೆಯ ಮಂದಿರವನ್ನು ಘೋಷಣೆ ಮಾಡಿದ್ದಾರೆ. ಬಿಹಾರದ ಮಿಥಿಲಾಂಚಲ ಭಾಗ, ಒಂದು 60 ವಿಧಾನಸಭಾ ಕ್ಷೇತ್ರ ಬರ್ತಾವಲ್ಲಿ. ಅದು ನೇಪಾಳದ ಗಡಿಗೆ ತಾಗಿಕೊಂಡೇ ಇರುವಂಥ ಪ್ರದೇಶ. ಅಲ್ಲೊಂದು ಊರಿದೆ ಸೀತಾಮಡಿ ಅಂತ. ಅಲ್ಲಿ ಸೀತಾಮಾತೆ ಹುಟ್ಟಿದ್ದು ಅಂತ ನಂಬಿಕೆ. ಇನ್ಫ್ಯಾಕ್ಟ್ ಒಂದು ಜಿಲ್ಲೆ, ಅಲ್ಲೇ ಸೀತಾದೇವಿ ಹುಟ್ಟಿದ್ದು. ಸೀತಾದೇವಿ ಹುಟ್ಟಿದ್ದು ಅಂದರೆ ಜನಕ ಮಹಾರಾಜನಿಗೆ ಭೂಮಿಯನ್ನು ಉಳುಮೆ ಮಾಡುವಾಗಲಿಲ್ಲ ಅಲ್ವಾ ಸೀತಾದೇವಿ ಸಿಕ್ಕಿದ್ದು, ಅಲ್ಲಿ ಸಿಕ್ಕಿದ್ದು ಅಂತ ಅಲ್ಲಿನ ಜನರ ನಂಬಿಕೆ. ಅದು ನೇಪಾಳ ಬಾರ್ಡರ್ನಿಂದ 1 ಕಿಲೋಮೀಟರ್ ಒಳಗಡೆ ಇದೆ ಭಾರತದ ಕಡೆ. ನೇಪಾಳದ ಜನರದು ಬಾರ್ಡರ್ನ ಒಳಗಡೆ ಬರುವ ಜನಕಪುರಿಯಲ್ಲಿ ಸೀತಾಮಾತೆ ಸಿಕ್ಕಿದ್ದು ಅಂತ ಅವರ ನಂಬಿಕೆ. ಹಾಗಾಗಿ ಎರಡೂ ನಡೀತಾ ಇದೆ. ಅದು ಎಲ್ಲಿ ಭಾರತದಲ್ಲಿ ಸೀತಾಮಡಿಯಲ್ಲಿ ಸೀತಾಮಾತೆ ದೊರೆತಳು ಜನಕ ಮಹಾರಾಜನಿಗೆ ಅನ್ನೋ ನಂಬಿಕೆ ಇದೆಯಲ್ಲ, ಅಲ್ಲಿ ಸೀತಾಮಾತೆಯ ಮಂದಿರ ಕಟ್ಟಬೇಕು ಅಂತ ಅಮಿತ್ ಶಾ ಅದನ್ನು ಘೋಷಣೆ ಮಾಡಿದ್ರು. ಭವ್ಯ ರಾಮ ಮಂದಿರ ಆಯಿತು, ಇಲ್ಲೊಂದು ಸೀತಾಮಾತೆಯ ಮಂದಿರವನ್ನು ಕಟ್ಟುವ ಉದ್ದೇಶ ನಮಗಿದೆ ಅಂತ ಮಾತಾಡಿದ್ದಿದ್ದನ್ನು ಅಹಮದಾಬಾದ್ನಲ್ಲಿ. ಮಿಥಿಲಾಂಚಲ ಪ್ರದೇಶದಿಂದ ಅಹಮದಾಬಾದ್ಗೆ ದೊಡ್ಡ ಮಟ್ಟದಲ್ಲಿ ಜನ ವಲಸೆ ಬಂದಿದ್ದಾರೆ, ದುಡ್ಕಂಡು ತಿನ್ನೋದಕ್ಕದು. ಅವರನ್ನುದ್ದೇಶಿಸಿ ಮಾತನಾಡುವಾಗ ಹೇಳಿದ್ದು ಕೇಳಿಸ್ಕೊಳ್ಳಿ ಒಮ್ಮೆ.
मैंने बिहार लोकसभा इलेक्शन में गया था, तब कहा था कि अयोध्या में राम मंदिर बन चुका, अब बारी मां सीता के भव्य मंदिर बनाने की है। और आज मैं मिथिलांचल वासियों के कार्यक्रम में कहकर जाता हूं कि आने वाले समय में एक भव्य मंदिर जो दुनिया भर की मातृशक्ति को संदेश देगा कि जीवन कैसा होना चाहिए, जीवन हर तरीके से आदर्श होना चाहिए, इसका संदेश देने का काम मां जानकी का ये मंदिर करेगा और ये मंदिर निश्चित रूप से हम मनाएंगे।
ಇದಕ್ಕೆ RJD ನಾಯಕ ಮೃತ್ಯುಂಜಯ್ ತಿವಾರಿ ಅಂತ. ಡಬಲ್ ಎಂಜಿನ್ ಇದ್ದರೂ BJP ಅವರಿಗೆ ಭಯ ಹೆಂಗೆ ಶುರುವಾಗಿದೆ ನೋಡಿ. ಬಿಹಾರದಲ್ಲಿ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗಿದ್ದಾರೆ, NDA ಸರ್ಕಾರ ಇದೆ, ಡಬಲ್ ಎಂಜಿನ್ ಸರ್ಕಾರ ಇದ್ದರೂ ಹೆಂಗೆ ಭಯ ಶುರುವಾಗಿದೆ ನೋಡಿ. ಅಂತಿಮವಾಗಿ ಮತ್ತೆ ಇವರು ಬರೋದು ಧಾರ್ಮಿಕ ವಿಚಾರಗಳಿಗೆ, ಅದನ್ನೇ ಕೆದಕ್ತಿದ್ದಾರೆ ಅಂತ ಮೃತ್ಯುಂಜಯ್ ತಿವಾರಿ ರಿಯಾಕ್ಷನ್ ಅದಕ್ಕೆ.
ಮಿಥಿಲಾಂಚಲದಲ್ಲಿ 60 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಒಂದು ಕಾಲದಲ್ಲಿ ಕಾಂಗ್ರೆಸ್ಸಿನ ಸ್ಟ್ರಾಂಗ್ ಹೋಲ್ಡ್ ಇದ್ದಂಥ ಜಾಗ ಅದು. ಈಗ ಕಾಂಗ್ರೆಸ್ಸು ಬಿಹಾರದಲ್ಲೂ ಸ್ಮಾಲ್ ಪ್ಲೇಯರ್ ಅಷ್ಟೇ. 60ರ ಪೈಕಿ 30 ಕ್ಷೇತ್ರಗಳಲ್ಲಿ ಬಿಜೆಪಿ ಇದೆ ಈಗ. ಮಿಥಿಲಾಂಚಲ ವಿಧಾನಸಭಾ ಚುನಾವಣೆಯ ಗೆಲುವಿನ ದೃಷ್ಟಿಯಿಂದ ಬಹಳ ಮುಖ್ಯ. ಅಲ್ಲಿ ಸೀತೆಯ ವಿಷಯದಲ್ಲಿ ಇರುವ ಸೆಂಟಿಮೆಂಟನ್ನು ಬಳಸ್ಕೊಳ್ಳೋ ಪ್ರಯತ್ನ ಅಮಿತ್ ಶಾ ಮಾಡಿದರು. ನಾವು ಮುಂದಿನ ಸುದ್ದಿಗೆ ಹೋಗೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.